ಸಿಆರ್ಪಿಎಫ್ ಯೋಧರ ವಾಹನದ ಮೇಲೆ ಉಗ್ರರ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಹುತಾತ್ಮರಾದಂತಹ ಯೋಧರ ಸಂಖ್ಯೆ 40ಕ್ಕೆ ಏರಿಕೆಯಾಗಿದೆ. ಆತ್ಮಾಹುತಿ ದಾಳಿಯ ಹೊಣೆಯನ್ನ ಜೈಷೆ ಉಗ್ರ ಸಂಘಟನೆ ಹೊತ್ತಿದೆ. 50 ಸೇನಾ ವಾಹನಗಳನ್ನ ಗುರಿಯಾಗಿಸಿ ಈ ಒಂದು ದಾಳಿಯನ್ನ ನಡೆಸಲಾಗಿತ್ತು. 40ಕ್ಕೂ ಹೆಚ್ಚು ಸಿಆರ್ಪಿಎಫ್ ಯೋಧರ ಸ್ಥಿತಿ ಗಂಭೀರವಾಗಿದೆ. ಸಾವು ಬದುಕಿನ ನಡುವೆ ಒಂದಷ್ಟು ಜನ ಯೋಧರು ಹೋರಾಟವನ್ನ ನಡೆಸ್ತಾ ಇದ್ರೆ ಮತ್ತೊಂದಷ್ಟು ಜನ ಯೋಧರು ಹುತಾತ್ಮರಾಗಿದ್ದಾರೆ. ಹುತಾತ್ಮರಾದಂತಹ ಯೋಧರ ಸಂಖ್ಯೆ 40ಕ್ಕೆ ಏರಿಕೆಯಾಗಿದೆ. ಅವಂತಿಪೋರಾ ಪುಲ್ವಾಮಾ ಹೈವೇಯಲ್ಲಿ ನಡೆದಂತ ಭಯೋತ್ಪಾದಕ ದಾಳಿ ಇದಾಗಿದೆ. ಪಠಾಣ್ಕೋಟ್ ದಾಳಿಯ ನಂತರ ನಡೆದಿರುವಂತಹ ಬಹುದೊಡ್ಡ ದಾಳಿ ಇದು ಅಂತ ಕೂಡ ಹೇಳಲಾಗ್ತಾ ಇದೆ. ಜೈಷ್ ಇ ಮೊಹಮ್ಮದ್ ಸಂಘಟನೆ, ಪಾಕಿಸ್ತಾನದ ನಿಷೇಧಿತ ಸಂಘಟನೆ, ಈ ದಾಳಿಯ ಹೊಣೆಯನ್ನ ಹೊತ್ಕೊಂಡಿದೆ. ಕಾಶ್ಮೀರದ ಗಡಿ ಅವಂತಿಪೋರಾದಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ದಾಳಿ ನಡೆದಂತ ಸ್ಥಳದ ಚಿತ್ರಣವನ್ನ ನೋಡಬಹುದಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಸುಮಾರು 40ಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಯೋಧರು ಸಾವು ಬದುಕಿನ ನಡುವೆ ಹೋರಾಟವನ್ನ ನಡೆಸ್ತಾ ಇದ್ರೆ 40 ಯೋಧರು ಹುತಾತ್ಮರಾಗಿದ್ದಾರೆ. ಸಾವಿನ ಸಂಖ್ಯೆ ಮತ್ತಷ್ಟು ಏರಿಕೆ ಆಗುವಂತಹ ಒಂದು ಸಾಧ್ಯತೆ ಇದೆ. 40ಕ್ಕೂ ಹೆಚ್ಚು ಸಿಆರ್ಪಿಎಫ್ ಯೋಧರ ಸ್ಥಿತಿ ಗಂಭೀರವಾಗಿದೆ.
This area, it's been an extremely tragic day for them because more than 20
ಕಣಿವೆ ರಾಜ್ಯದಲ್ಲಿ ಉಗ್ರರು ರಣಕೇಕೆಯನ್ನ ಹಾಕಿದ್ದಾರೆ. 2004ರ ದಾಳಿಯ ನಂತರದ ಬಹುದೊಡ್ಡ ಆತ್ಮಾಹುತಿ ದಾಳಿ ಇದಾಗಿದೆ. ಹುತಾತ್ಮರ ಸಂಖ್ಯೆ 42ಕ್ಕೆ ಏರಿಕೆಯಾಗಿದೆ. ಕ್ಷಣ ಕ್ಷಣಕ್ಕೂ ಹುತಾತ್ಮ ಯೋಧರ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಮತ್ತೊಂದು ಕಡೆ 40ಕ್ಕೂ ಹೆಚ್ಚು ಸಿಆರ್ಪಿಎಫ್ ಯೋಧರು ಸಾವು ಬದುಕಿನ ಮಧ್ಯೆ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ನೀವು ದೃಶ್ಯಗಳಲ್ಲಿ ನೋಡ್ತಾ ಇರಬಹುದು ದಾಳಿ ನಡೆದಂತ ಸ್ಥಳದ ಚಿತ್ರಣ ಹೇಗಿದೆ ಅನ್ನುವಂಥದ್ದನ್ನ. ಸದ್ಯ ಈಗ ಅಲ್ಲಿ ದಾಳಿಗೆ ಏನು ಕಾರಣ, ಯಾವ ರೀತಿಯಾಗಿ ದಾಳಿ ನಡೆದಿದೆ, ಯಾವೆಲ್ಲ ರೀತಿಯಾದಂಥ ಸ್ಫೋಟಕಗಳನ್ನ ದಾಳಿಗೆ ಬಳಸಿಕೊಳ್ಳಲಾಗಿತ್ತು ಅನ್ನೋದ್ರ ಬಗ್ಗೆ ಇನ್ನಷ್ಟೇ ತನಿಖೆ ನಡೀಬೇಕಿದೆ. ಹುತಾತ್ಮರ ಸಂಖ್ಯೆ 42ಕ್ಕೆ ಏರಿಕೆಯಾಗಿದೆ. ಕ್ಷಣ ಕ್ಷಣಕ್ಕೂ ಹುತಾತ್ಮ ಯೋಧರ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಸಾವಿನ ಸಂಖ್ಯೆ ಏರಿಕೆ ಆಗ್ತಾ ಇದೆ. ಆತ್ಮಾಹುತಿ ದಾಳಿಯ ಹೊಣೆಯನ್ನ ಜೈಷೆ ಉಗ್ರ ಸಂಘಟನೆ ಹೊತ್ತುಕೊಂಡಿದೆ. ಮತ್ತೊಂದು ಕಡೆ ಉಗ್ರರ ದಾಳಿಯನ್ನ ಪ್ರಧಾನಿ ನರೇಂದ್ರ modi ತೀವ್ರವಾಗಿ ಖಂಡಿಸಿದ್ದಾರೆ. ಯೋಧರ ಸಾವು ವ್ಯರ್ಥವಾಗಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಒಂದು ಆತ್ಮಸ್ಥೈರ್ಯವನ್ನ ಕೂಡ ತುಂಬಿದ್ದಾರೆ. ಅಷ್ಟು ಮಾತ್ರವಲ್ಲ, ಯೋಧರ ಕುಟುಂಬದವರ ಜೊತೆ ದೇಶದ ಪ್ರತಿಯೊಬ್ಬರ ಪ್ರಜೆಯೂ ಕೂಡ ಹೆಗಲು ಕೊಟ್ಟು ನಿಲ್ತಾನೆ ಅನ್ನುವಂಥ ಒಂದು ಧೈರ್ಯವನ್ನ ಕೂಡ ಅದರ ಜೊತೆಗೆ ತುಂಬಿದ್ದಾರೆ. ಈ ಒಂದು ದಾಳಿಗೆ ತೀವ್ರ ಖಂಡನೆಯನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. 50 ಸೇನಾ ವಾಹನಗಳನ್ನ ಗುರಿಯಾಗಿಸಿಕೊಂಡು ನಡೆದಂತ ದಾಳಿ ಇದಾಗಿತ್ತು. ಸುಮಾರು 2000ಕ್ಕೂ ಹೆಚ್ಚು ಯೋಧರು ಸೇನಾ ವಾಹನಗಳಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ನಡೆದಂತ ದಾಳಿ ಇದಾಗಿದೆ.
And in fact, in that video which Adil has made, He has clearly said that the Jaish is really going to launch similar kind of attacks.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಅಸೋಸಿಯೇಟ್ ಎಡಿಟರ್ ಜೀವನ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಜೀವನ್, ಇಡೀ ದೇಶವೇ ಬೆಚ್ಚಿ ಬೀಳುವಂತ ಒಂದು ದೊಡ್ಡ ಆತ್ಮಾಹುತಿ ದಾಳಿ ಅವಂತಿಪೋರಾದಲ್ಲಿ ನಡೆದಿರುವಂಥದ್ದು. ಈಗ ಹುತಾತ್ಮ ಯೋಧರ ಸಾವಿನ ಸಂಖ್ಯೆ 42ಕ್ಕೆ ಏರಿಕೆ ಆಗಿದೆ. ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಏರಿಕೆ ಆಗ್ತಾನೆ ಇದೆ. ಏನಿದೆ ಈ ಬಗ್ಗೆ ಒಟ್ಟಾರೆ ಡೀಟೇಲ್ಸ್?
ಲಿಖಿತ, ಇಲ್ಲಿ ನಾವು 350 ಕೆಜಿ ಸ್ಫೋಟಕವನ್ನು ಹೊತ್ತಿದಂತಹ ಒಂದು ಸ್ಕಾರ್ಪಿಯೋ ವಾಹನ ಏನಿತ್ತು ಅದು ಸೇನಾ ಇದಕ್ಕೆ ಸೇರಿದಂತಹ ಟ್ಯಾಂಕರ್ಗೆ ಗುದ್ದುತ್ತೆ. ಅಲ್ಲಿಂದ ಮೇಲೆ ಇಲ್ಲಿ ತನಕ ಸುಮಾರು 42 ಸೇನೆಯ ಅಧಿಕಾರಿಗಳು ಅಥವಾ ಸೇನೆಗೆ ಸೇರಿ ಸಂಬಂಧಪಟ್ಟವರು ಮೃತರಾಗಿದ್ದಾರೆ. ಅದ್ರಲ್ಲಿ ಗಮನಿಸಬೇಕು, ಪಾಕಿಸ್ತಾನ ಯಾವ ರೀತಿಯಾದಂತಹ ಕೃತ್ಯವನ್ನು ಮಾಡಿದೆ. ಅವಂತಿಪುರದಲ್ಲಿ ಸಂಭವಿಸಿದಂತಹ ಈ ಸ್ಫೋಟ, ಪುಲ್ವಾಮಾ ಜಿಲ್ಲೆಯ ಅವಂತಿಪುರ ಅಲ್ಲಿ ಸಂಭವಿಸಿದ ಸ್ಫೋಟ ಇದೆ. ಖಂಡಿತವಾಗ್ಲೂ ಇದು ಸರ್ಜಿಕಲ್ ಸ್ಟ್ರೈಕ್ ಬಳಿಕ ನಡೆದಂತಹ ಅತಿ ದೊಡ್ಡ ದಾಳಿಯಾಗಿದೆ. ಈಗ ಏನು ಪಾಕಿಸ್ತಾನ ಕೆಲವು ದಿನಗಳಿಂದ ಸಾಕಷ್ಟು ಬಾರಿ ಶ್ರೀನಗರದ ಮತ್ತು ಅನಂತನಾಗ್ ಜಿಲ್ಲೆಗಳಲ್ಲಿ ಸಾಕಷ್ಟು ಬಾರಿ ಇಂತಹ ಕೃತ್ಯವನ್ನು ಮಾಡ್ಲಿಕ್ಕೆ ತಯಾರಿಗಳನ್ನು ಮಾಡ್ಕೊಂಡಿತ್ತು ಅನ್ನುವಂತಹ ಸುಳಿವು ಕೂಡ ಕೊಟ್ಟಿತ್ತು. ಅಷ್ಟೇ ಅಲ್ಲ, ಕೆಲವು ಉಗ್ರಗಾಮಿಗಳನ್ನು ಗಡಿಯೊಳಗೆ ನಿರಂತರವಾಗಿ ನುಗ್ಗಿಸ್ತಾ ಇತ್ತು. ಅದನ್ನು ಸೇನಾಪಡೆಗಳು ಅಥವಾ BSF ಆದರು ಅಲ್ಲಲ್ಲೇ ಮುಗಿಸ್ತಾ ಇದ್ರು ಅಥವಾ ಅದಕ್ಕೆ ಪ್ರತಿ ದಾಳಿಯನ್ನು ಸಂಘಟಿಸ್ತಾ ಇದ್ರು. ಆದ್ರೆ ಇವತ್ತು ಖಂಡಿತವಾಗ್ಲೂ ಹವಾಮಾನ ವೈಪರೀತ್ಯದಿಂದಾಗಿ 3:30ಕ್ಕೆ ಹೊರಡಬೇಕಿದ್ದಂತಹ ಟ್ರಕ್ಗಳು ಸುಮಾರು 1 ಗಂಟೆಗಳ ನಂತರ, ಅಂದ್ರೆ ಸುಮಾರು 4:30 ಅಷ್ಟೊತ್ತಿಗೆ ಹೊರಟಿದ್ವಿ. ಸೊ ಹೀಗಾಗಿ ಅವರ ಪ್ಲಾನ್ ಸ್ವಲ್ಪ ಈಸಿಯಾಗಿ ಆಯ್ತು ಅನ್ಸುತ್ತೆ. ಹೀಗಾಗಿ 350 ಕೆಜಿ ಸ್ಫೋಟಕ ತುಂಬಿದಂತಹ ವಾಹನ ಒಂದೇ ಬಾರಿ ಬಂದು ಗುದ್ದಿದಾಗ ಖಂಡಿತವಾಗ್ಲೂ ಏನಾಗುತ್ತೆ ಅನ್ನೋದು ಅರಿವಾಗುವಷ್ಟೊತ್ತಿಗೆ ಎಲ್ಲವೂ ಕೂಡ ಮುಗಿದು ಹೋಗಿದೆ ಅಂತ ಹೇಳ್ಬೋದು. ಈಗಾಗಲೇ ಭಾರತ ಸರ್ಕಾರ ಇರ್ಬೋದು ಅಥವಾ ಇತರ ಸೇನಾ ವಾಹನಗಳು ಅಲ್ಲಿಗೆ ತಲುಪಿವೆ, ರಕ್ಷಣಾ ಪಡೆಗಳು ಕೂಡ ಅಲ್ಲಿಗೆ ತಲುಪಿವೆ. ಬಟ್ ಈಗಿರುವಂತಹ ಇಂಪ್ಯಾಕ್ಟ್ ಏನಿದೆ ಅದು ಖಂಡಿತವಾಗ್ಲೂ ಅದಕ್ಕೆ ಪ್ರತೀಕಾರವನ್ನು ಭಾರತ ತೀರಿಸ್ಕೋಬೇಕು ಅನ್ನುವಂತಹ ಮಾತುಗಳು ಎಲ್ಲಾ ಕಡೆಯಿಂದ ಕೇಳಿ ಬರ್ತವೆ. ಹೀಗಾಗಿ ಪಾಕಿಸ್ತಾನ ತಾನೆಂದೂ ಬದಲಾಗೋದಿಲ್ಲ, ತಾನು ಯಾವತ್ತೂ ಕೂಡ ಪಾಕಿಸ್ತಾನ ಅನ್ನೋದನ್ನು ಪದೇ ಪದೇ ನೆನಪಿಸ್ತಾ ಇದೆ ಲಿಖಿತ.
ಓಕೆ ಜೀವನ್, ಮತ್ತೊಂದು ಕಡೆ ಪ್ರಧಾನಿ modi ಅವರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀವ್ರವಾದಂತಹ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ನಾವು ನೋಡೋದಾದ್ರೆ ಆ ಒಂದು ವೆಹಿಕಲ್ ಎಂಟರ್ ಆಗುವಂತದ್ದಾಗಿರಬಹುದು, ಒಂದು ದೊಡ್ಡ ಹೈವೇಗೆ ಆ ಒಂದು ಆತ್ಮಾಹುತಿ ದಾಳಿಗೆ ರೆಡಿ ಆಗಿರುವಂತ ಒಂದು ವೆಹಿಕಲ್ ಎಂಟ್ರಿ ಆಗುತ್ತೆ. ಅಂದ್ರೆ ಎಲ್ಲೋ ಒಂದು ಕಡೆ ನಮ್ಮ ಭದ್ರತಾ ವ್ಯವಸ್ಥೆ ಅಥವಾ ಬೇಹುಗಾರಿಕೆ ಇದ್ಯಾವುದನ್ನ ಕೂಡ ಈ ಒಂದು ಚಿಕ್ಕ ಹಿಂಟು ಸಿಗದಂತೆ ಈ ಒಂದು ದೊಡ್ಡ ಮಟ್ಟದ ದಾಳಿ ನಡೀಲಿಕ್ಕೆ ಹೇಗೆ ಸಾಧ್ಯವಾಯಿತು? ಈ ಬಗ್ಗೆ ಏನಾದ್ರೂ ಅಧಿಕೃತವಾದಂತ ಒಂದು ಮಾಹಿತಿಗಳು ಲಭ್ಯವಾಗ್ತಿದ್ಯಾ ಅಂತ?
ಪಾಕಿಸ್ತಾನ ಜೊತೆಗೆ ಯಾವುದೇ ರಾಜತಾಂತ್ರಿಕ ಸಂಬಂಧದಿಂದ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಬಹುದು ಅನ್ನೋದು ಸುಳ್ಳು ಅಂತ ಹೇಳಿ ಪದೇ ಪದೇ ಪಾಕಿಸ್ತಾನವೇ ನಿರೂಪಿಸ್ತಾ ಇದೆ. ಯಾವ ದೇಶವೇ ಇರ್ಬೋದು, ಒಂದು ಬಾರಿ ಅಥವಾ 2 ಬಾರಿ ಅಥವಾ 10 ಬಾರಿ ಅಥವಾ ಒಂದು 50 ಬಾರಿ ಅವರಿಗೆ ನಾವು ಬುದ್ಧಿಯನ್ನು ಹೇಳ್ಬೋದು. ಬಟ್ ಪದೇ ಪದೇ ವರ್ಷ ಪ್ರತಿ ವರ್ಷದ 365 ದಿನ ಕೂಡ ಭಯೋತ್ಪಾದಕರಿಂದ ಅಥವಾ ಅಂದ್ರೆ ಹೀನ ಕೃತ್ಯಗಳಿಂದ ಏನು ಸೋಲಿಸ್ಬೇಕು ಅಥವಾ ಇನ್ನೊಂದು ದೇಶವನ್ನು ಬೇರೆ ರೀತಿಯ ದಾರಿಗೆ ಎಳಿಬೇಕು ಅನ್ನೋಂತಹ ಪ್ರಯತ್ನ ಮಾಡ್ತಿರುವ ಖಂಡಿತವಾಗ್ಲೂ ರಾಜತಾಂತ್ರಿಕ ಸಂಬಂಧ ಖಂಡಿತವಾಗ್ಲೂ ಈ ದಿಶೆಯಲ್ಲಿ ಪಾಕಿಸ್ತಾನಕ್ಕೆ ವರ್ಕೌಟ್ ಆಗೋದಿಲ್ಲ. ಈಗಾಗಲೇ ಸೇನಾ ವಾಹನ ಏನಿದೆ, ಸೇನಾ ವಾಹನಕ್ಕೆ ಗುದ್ದಿಸುವಂತಹ ರೀತಿ ಇರ್ಬೋದು, ಅಥವಾ ಇದೆಲ್ಲವೂ ಕೂಡ ಮೊದಲೇ ಪ್ಲಾನ್ ಆಗಿತ್ತಾ, ಅಥವಾ ಭದ್ರತಾ ವೈಫಲ್ಯನ, ಅಥವಾ ಬೇಹುಗಾರಿಕೆ ವಿಭಾಗದ ವೈಫಲ್ಯ ಅನ್ನೋದು ಸೆಕೆಂಡರಿ ಪಾರ್ಟ್. ಯಾಕಂದ್ರೆ ಬೇಹುಗಾರರು ಅಥವಾ ಭದ್ರತೆಗಳು ಎಷ್ಟು ಭದ್ರತೆ ಕೊಡ್ಬೋದು ಅನ್ನೋದು ಕೂಡ ಅದಕ್ಕೊಂದು ಲಿಮಿಟ್ ಇರುತ್ತೆ. ಸೇನಾ ವಾಹನಕ್ಕೆ ಭದ್ರತೆ ಬೇಕು ಅಂದ್ರೆ ನಮ್ಮ ದೇಶ ಅಥವಾ Jammu Kashmir ದ ಪುಲ್ವಾಮಾದಲ್ಲಿ ಯಾವ ರೀತಿ ಸಿಚುವೇಶನ್ ಇದೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಹಿಲ್ ವ್ಯಾಲಿಗಳ ಮಧ್ಯೆ ಅಥವಾ ಕಂದಕದ ನಡುವೆ ಹೈವೇ ನಿರ್ಮಾಣ ಆಗುತ್ತೆ, ಅಥವಾ ಅಲ್ಲಿ ಸಣ್ಣದೊಂದು ಪಟ್ಟಣ ಬರುತ್ತೆ. ಸೊ ಆ ಪಟ್ಟಣಕ್ಕೆ ಹತ್ರ ಬಂದಾಗ ಅಲ್ಲಿ ಸಹಜವಾಗಿ ನೆಕ್ಸ್ಟ್ ಸ್ಟೇಜ್ ಇರುವಂತದಲ್ಲಿ ಏನೋ ವ್ಯಾಲಿಗೆ ಅಥವಾ ಸ್ವಲ್ಪ ಕಡಿದಾದ ದಾರಿಗಳು ಇರ್ತವೆ.
ಓಕೆ
ಅಲ್ಲಿಗೆ ಎಂಟ್ರಿ ಆಗೋ ಹೊತ್ತಿಗೆ ಇಂತಹ ದಾಳಿ ನಡೆದಿದೆ. ಅಂದ್ರೆ ಇಲ್ಲಿ ಗಮನಿಸಬೇಕು, ಆ ತಗೊಂಡಿರುವ ರೂಟ್ ಏನಿದೆ ಉಗ್ರರು ಅಲ್ಲಿ ಭದ್ರತಾ ವೈಫಲ್ಯ ಅನ್ನೋದಕ್ಕಿಂತ ಭದ್ರತೆಯನ್ನು ಹಾಕೋದು ಸ್ವಲ್ಪ ಕಷ್ಟವಾಗಿತ್ತು. ಅಷ್ಟೇ ಅಲ್ಲ, ಸೇನಾ ವಾಹನಕ್ಕೆ ಭದ್ರತೆ ಕೊಡಬೇಕು ಅಥವಾ ಸೇನಾ ವಾಹನಕ್ಕೆ ಭದ್ರತೆ ಕೊಡಬೇಕು ಅಂದ್ರೆ ಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ಊಹಿಸ್ಕೊಳ್ಬೇಕಾಗುತ್ತೆ ಲಿಖಿತ.
ಓಕೆ, ಧನ್ಯವಾದ ಜೀವನ್ ಮಾಹಿತಿಗಾಗಿ.